ನಿರೀಕ್ಷೆಗಳಿದೆ ಸರ್?
ಗೊತ್ತಿಲ್ಲ, ಅದನ್ನು ಸಂಪುಟದಲ್ಲೇ ಆ ಕವರ್ ಓಪನ್ ಮಾಡಬೇಕು, ಸೀಲ್ಡ್ ಕವರನ್ನು ಓಪನ್ ಮಾಡಬೇಕು. ಅದಕ್ಕೆ ಮುಂಚೆ ಎಲ್ಲೂ ಯಾರೂ ಓಪನ್ ಮಾಡಬಾರ್ದು. ಒಂದು ವೇಳೆ ಓಪನ್ ಮಾಡಿದರೆ ಸೋರಿಕೆ, ಮಾಹಿತಿಗಳು ಸೋರಿಕೆ ಆಗುವ ಸಾಧ್ಯತೆ ಇರುತ್ತೆ. ಅದಕ್ಕೋಸ್ಕರ ನಾವು ಎಷ್ಟೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದರೂ ಕೂಡ ಯಾರಾದರೂ ನೋಡಿದವರಾದರೂ ಹೇಳ್ತಾರಲ್ಲ, ಅದಕ್ಕೋಸ್ಕರ ಅದು ಬೇಡ, ನೀವು ಕ್ಯಾಬಿನೆಟಲ್ಲೇ ಅದನ್ನು ಕವರ್ ಓಪನ್ ಮಾಡಿ ಅಂತ ಹೇಳಿ ಸೀಲ್ಡ್ ಕವರ್ ಓಪನ್ ಮಾಡಿ ಅಂತ ಹೇಳಿ ಹೇಳಿದ್ದಾರೆ.
ಸರ್, ಈಗ ಅದಕ್ಕೆ ವಿರೋಧ ವ್ಯಕ್ತ ಆಗ್ತಾ ಇದೆ.
ಸರ್, ಈಗ ಬರೀ ಓಪನ್ ಮಾಡೋದು ಅಷ್ಟೇನಾ ಸರ್?
ಆಗೋದಿಲ್ವಾ ಅದನ್ನು ನಾನು ಈಗ ಹೇಳೋಕ್ಕಾಗೋದಿಲ್ಲ. ಓಪನ್ ಮಾಡಿದ ಮೇಲೆ ಮಾಹಿತಿಗಳು ಅಬ್ಸ್ಟ್ರಾಕ್ಟ್ ಆದರೂ ಗೊತ್ತಾಗಬೇಕಲ್ಲ, ಅಬ್ಸ್ಟ್ರಾಕ್ಟ್ ಆದರೂ ಕೂಡ ಒಂದಿಷ್ಟು ವಿಷಯಗಳು ತಿಳ್ಕೊಳ್ಬೇಕಾಗುತ್ತೆ, ಅದು ನಮಗೆಲ್ಲ ಗೊತ್ತಾಗೇ ಆಗುತ್ತೆ.
ಸರ್, ವರದಿ ಸ್ವೀಕಾರ ಆದಾಗಿಂದ ಇಲ್ಲಿ ತನಕ ಕೂಡ ಪ್ರಬಲ ಸಮುದಾಯಗಳು ವಿರೋಧ ಮಾಡ್ತಿದೆ. ಮೊನ್ನೆ ಅಷ್ಟೇ ಒಕ್ಕಲಿಗರು ಆ, ಒಕ್ಕಲಿಗ ಸಂಘ ಹೇಳ್ತಾ ಇತ್ತು, ಅದನ್ನೆಲ್ಲಾದ್ರೂ ಜಾರಿ ಮಾಡಿದ್ರೆ ಅಥವಾ ಇಂಪ್ಲಿಮೆಂಟೇಷನ್ ಏನಾದ್ರೂ ನಾವು ಉಗ್ರ ಹೋರಾಟ ಮಾಡ್ತೀವಿ, ಸರಿಯಾಗಿಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ.
ನೋಡಿ, ಸುಮಾರು ನೂರ ಅರವತ್ತು ಕೋಟಿ ರೂಪಾಯಿ ಖರ್ಚು ಮಾಡಿ, ಸರ್ಕಾರದ ಹಣ, ಟ್ಯಾಕ್ಸ್ ಪೇಯರ್ಸ್ ಮನಿ ಖರ್ಚು ಮಾಡಿ ಒಂದು ವರದಿಯನ್ನು ಇವತ್ತು ಸರ್ಕಾರ ತರಿಸ್ಕೊಂಡಿದೆ. ಆ ವರದಿ ಪಬ್ಲಿಕ್ಕಾದರೂ ಆಗಬೇಕಲ್ಲ, ಡೊಮೇನಲ್ಲಿ ನೀವು ಆ್ಯಕ್ಷನ್ ಮಾಡೋದು ಆಮೇಲೆ, ಅದರ ಮೇಲೆ ಕ್ರಮ ತಗೊಳ್ಳೋದು ಬಿಡೋದು ಸರ್ಕಾರದ ವಿವೇಚನೆಯಲ್ಲಿ ಬಿಟ್ಟಿರ್ತಕ್ಕಂಥದ್ದು, ಅದರ ಸರ್ಕಾರದ ತೀರ್ಮಾನ ಅಂತಿಮವಾಗಿ. ಆದರೆ ಆ ಮಾಹಿತಿಯನ್ನಾದರೂ ಕೂಡ ನೂರ ಅರವತ್ತು ಕೋಟಿ ಖರ್ಚು ಮಾಡಿದ್ದು ಹಣದ್ದು ಮಾಹಿತಿ ಆದರೂ ಕೂಡ ಹೊರಗಡೆ ಬರಬೇಕಲ್ಲ. ಅದಕ್ಕಾಗಿ ಎಲ್ಲರೂ ಒತ್ತಾಯ ಮಾಡಿ ಅದೇನಿದೆ ಹೇಳಿ ಹೇಳಿ ಜನಗಳಿಗೆ ಗೊತ್ತಾಗಲಿ. ಅದ್ರ ಅದರ ಮೇಲೆ ನೀವು ತೀರ್ಮಾನಗಳು ಮಾಡೋದು. ನಾವು ಸೆನ್ಸಸ್ ಇಟ್ಕೊಂಡು ಸೆನ್ಸಸ್ಸಿನ ಆಧಾರದ ಮೇಲೆ ಅನೇಕ ತೀರ್ಮಾನಗಳನ್ನು ಸಾಮಾನ್ಯವಾಗಿ ಮಾಡ್ತಾರೆ. ಆ ಈ ವರದಿಯಲ್ಲಿ, ಜಾತಿ ಜನಗಣತಿ ವರದಿಯಲ್ಲಿ ಬರುವಂಥದ್ದು ಮಾಹಿತಿಯಿಂದ ಏನಾದರೂ ತೀರ್ಮಾನಗಳು ಮಾಡೋದು ಅದು ಸರ್ಕಾರದಲ್ಲಿ ತೀರ್ಮಾನ ಆಗುತ್ತೆ. ಆದರೆ ಮಾಹಿತಿನೇ ಈಗ ನಾವು ಮಾಡ್ತಾ ಇರೋದೇನು ಅಂದರೆ ಮಾಹಿತಿಯನ್ನು ಹೊರಗಡೆ ತರುವಂಥದ್ದು. ತೀರ್ಮಾನಗಳು ಬೇರೆ ಬೇರೆ ರೀತಿಯಲ್ಲಿ ಆಗಬೇಕಾದದ್ದು ಮುಂದಿನ ದಿನದಲ್ಲಿ.
ಮುಂದೂಡಿಕೆ ಆಗಿದಂಥ ನಿಮ್ಮ ಸಭೆ ಏನಾದರೂ ಮತ್ತೆ ಏನಾದರೂ ಶುರುವಾಗಿ ದಿನಾಂಕ ನಿಗದಿ?
ಇಲ್ಲ, ಅದ್ರ ಬಗ್ಗೆ ಏನು ನಾವು ಚರ್ಚೆ ಮಾಡೋದು ತಿರ್ಗಾ ತಿರ್ಗಾ ನಾವೆಲ್ಲ ಮಾಡಬೇಕಲ್ಲ, ಏನು ಮುಂದೆ ಏನು ಕ್ರಮ ತಗೋಬೇಕು, ಈಗ ಪೋಸ್ಟ್ಪೋನ್ ಅಂತ ಅಂದ್ಕೊಂಡಿದ್ದೀವಲ್ಲ, ಮುಂದಕ್ಕೆ ಏನು ಮಾಡಬೇಕು ಅಂತೇಳಿ ನಾವೆಲ್ಲ ಸೇರಿ ಮಾತಾಡ್ತೀವಿ.
ಅಲ್ಲ, ಈ ಪಕ್ಷವೇ ಸಮುದಾಯದ ಸಭೆಗಳನ್ನು ಆಯೋಜಿಸ.
ಸರ್, ಹಾಗೆ ನಿನ್ನೆ ಆರ್ ಬಿ ತಿಮ್ಮಾಪುರ ಅವ್ರು ಹೇಳಿದ್ದಾರೆ, ದಲಿತರು ಸಿ ಎಂ ಆಗಬಾರ್ದಾ, ನಾನು ಕೂಡ ದಲಿತ, ನಾನು ಆಗಬಾರ್ದಾ, ದಲಿತರು ಸಿ ಎಂ ಆಗಬಾರ್ದಾ ಅಂತ ಕೇಳಿದ್ರು.
ಅವ್ರಿಗೂ ಸಾಮರ್ಥ್ಯ ಇದೆ ಅಲ್ಲ, ಅವರು ಏನು ಮೂವತ್ತು ವರ್ಷ ಮೇಲೆ ರಾಜಕೀಯ ಮಾಡಿದ್ದಾರೆ, ಅವರು ಕೂಡ ಅವರಿಗೂ ಸಾಮರ್ಥ್ಯ ಇರಬೇಕಲ್ಲ. ಮೂವತ್ತು ವರ್ಷ ರಾಜಕೀಯ ಮಾಡಿದ್ಮೇಲೆ ಅವರಿಗೆ ಯಾಕಿಲ್ಲ ಅಂತ
ಅಲ್ಲ, ಮುಖ್ಯವಾಗಿ ಒತ್ತಾಯಲ್ಲಿರೋದು ದಲಿತರು ಆಗಬಾರ್ದಾ ಅಂತ
ಯಾರಿಗೂ ಕೇಳಿದ್ದಾರೆ?
ಕೇಳಿದಾಗ, ಸಿ ಎಂ ಬದಲಾವಣೆ ವಿಚಾರ ಕೇಳಿದಾಗ ದಲಿತ ಕಮ್ಯುನಿಟಿಗೂ ಸಿ ಎಂ ಆಗೋ ಇದಿದೆ, ಆಗಬೇಕು.
ಹಾಂ, ಆ ಬದಲಾವಣೆಯ ವಿಚಾರ ಯಾರೂ ಕೂಡ ಮಾತಾಡಬಾರ್ದು ಅಂತ ಹೇಳಿ ನಮಗೆ ನಮ್ಮ
ಹೈಕಮಾಂಡ್
ಹೈಕಮಾಂಡ್ ಪ್ರತಿನಿಧಿ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳಿದ್ದಾರೆ. ಅದರಿಂದ ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಕಡಿಮೆ ಮಾತಾಡ್ತೀನಿ.
ರೈಟ್ ರೈಟ್
ಅಲ್ಲ, ಸಮುದಾಯದ ಸಭೆಗಳನ್ನ ಪಕ್ಷವೇ ಆಯೋಜನೆ ಮಾಡುತ್ತೆ ಅನ್ನುವಂಥದ್ದನ್ನು ಕೂಡ ಏನೋ ನಿರ್- ನಿರ್ದೇಶನ ಕೊಟ್ಟಿದೆ.
ಮಾಡಲಿ, ಯಾರು ಬೇಡ ಅಂತ. ನಮಗೆ ನಮ್ಮ ಸಮಸ್ಯೆ ಬಗೆಹರಿಬೇಕಪ್ಪ. ಪಕ್ಷನೇ ಮಾಡಲಿ. ಈಗ ನಾವು ಪಕ್ಷ ಅಂದರೆ ನಾವಲ್ವಾ, ಪಕ್ಷನೇ ಬೇರೆ ಇದೆ, ನಾವೇ ಪಕ್ಷ, ನಾವಿದ್ರೆ ಪಕ್ಷ.
ಅಲ್ಲ, ಪಕ್ಷದ ಅಧ್ಯಕ್ಷರೇ ಅಲ್ಲ ಅಧ್ಯಕ್ಷರೇ ಅದನ್ನೇನೋ ಸುಪರ್ದಿಗೆ ತಗೊಂಡಂಗಿದ್ದಾರೆ.
ನಾವು ಯಾರು ಇದ್ದೀವಲ್ಲ, ನಾವು ಜನಸಮುದಾಯ, ಜನಸಮುದಾಯ ಕಟ್ಟಿರೋ ಪಕ್ಷ ಅಲ್ವಾ ಕಾಂಗ್ರೆಸ್ ಪಕ್ಷ. ಇದು ಆಂದೋಲನ, ಕಾಂಗ್ರೆಸ್ ಪಕ್ಷನೇ ಒಂದು ಆಂದೋಲನ. ನಮ್ಮ ಅದಕ್ಕೆ ಹೇಳೋದು ನಾವು we are not a cadre party, we are no it's a movement ಅಂತ ಹೇಳ್ಕೊಂಡೇ ಬರ್ತಾ ಇದ್ದೀವಿ. ಅದರಿಂದ ಅದು ಯಾವ್ಯಾವ ಯಾರ್ಯಾರು ಯಾವ್ಯಾವ ಥರ ವ್ಯಾಖ್ಯಾನ ಮಾಡ್ತಾರೋ ಮಾಡಲಿ,
ಸರ್, ಈಗ ಹನಿ ಪಾವತಿ ವಿಚಾರವಾಗಿ ಕಿಯೋನಿಕ್ಸ್ ವೆಂಡರ್ ಅಸೋಸಿಯೇಷನ್ ದಯಾಮರಣ
ಪಕ್ಷದ ಸುಪ
ದಯಾಮರಣ ಕೋರಿ ರಾಷ್ಟ್ರಪತಿಗಳು.
ಪತ್ರ ಬರೆದಿದೆ ರಾಜ್ಯಪಾಲರಿಗೆ, ರಾಷ್ಟ್ರಪತಿಗಳಿಗೆ, ಎಲ್ರಿಗೂ ಕೂಡ ಬಿಲ್ ಪಾವತಿ ಆಗ್ತಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಬರ್ದಿದೆ.
ಪ್ರಧಾನಮಂತ್ರಿ ಅವರಿಗೆ ಒಂದು ವಾರ ಡೆಡ್ಲೈನ್ ಕೊಟ್ಟಿದ್ದಾರೆ ಸರ್ಕಾರಕ್ಕೆ.
ಗೊತ್ತಿಲ್ಲ ನನಗೆ, ನನಗೆ ಅದು ಗೊತ್ತಿಲ್ಲ, ನನಗೆ ಸಂಬಂಧನೂ ಇಲ್ಲ, ನನಗೆ ಅದು ಗೊತ್ತಿಲ್ಲ.
ಮಾರ್ಚ್ನೊಳಗಡೆ ಏನಾದರೂ ರಾಜಕೀಯ ಬದಲಾವಣೆಗಳು, ಸ್ಥಿತ್ಯಂತರಗಳೇನಾದ್ರು ಆಗ್ತವ ಸರ್ ಕರ್ನಾಟಕದಲ್ಲಿ?
ನನಗೆ ಶಾಸ್ತ್ರ ಹೇಳಕ್ಕೆ ಬರಲ್ಲ. ಹಾಂ, ಜ್ಯೋತಿಷ್ಯ ಹೇಳೋದಿದ್ರೆ ನಾನು ಹೇಳ್ಬಿಡ್ತಿದ್ನಪ್ಪ,
ಸರ್, ಈಗ
ಸರ್ ಲಕ್ಷ್ಮೀ
ಏನಾಗುತ್ತೋ ಗೊತ್ತಿಲ್ಲ.
ಶ್ರೀಲಂಕಾದಿಂದ ವಾಪಸ್ ಬಂದ ನಂತರ ನಾವು ತೋರಿಸ್ತೇವೆ ನಮ್ಮ ಆಟ ಅಂತೇಳಿ ರಾಜಣ್ಣವ್ರು ಹೇಳಿದ್ದಾರೆ ಸರ್. ನೀವೆಲ್ಲರೂ ಒಟ್ಟಾಗ್ತೀವಿ ಅಂತ
ರಾಜಣ್ಣವ್ರು ಹೇಳಿದ್ದಾರೆ ತಾನೆ,
ಜೊತೆಗೆ ನೀವು ಇದ್ದೀರಲ್ಲ ಸರ್, ನೀವೇ ಅಧ್ಯಕ್ಷರು ಅಂತಾರೆ.
ಇಲ್ಲ ನಾನು ಹೇಳಿಲ್ವ?
ಅವರೆಲ್ಲ ನಮ್ಮ ಅಧ್ಯಕ್ಷರು ಪರಮೇಶ್ವರ್ ಅವರು ಅಂತ ಹೇಳ್ತಿದ್ದಾರೆ ಸರ್.
ಅಲ್ಲ, ಕಮಿಟಿ ಅಧ್ಯಕ್ಷರು ನೀವೇ ಅಂತೆ.
ಮತ್ತಿನ್ನೇನಿದೆ ಹೇಳಿ.
ಕ್ಯಾಬಿನೆಟ್ ಸರ್, ಕ್ಯಾಬಿನೆಟ್ ಏನಾದ್ರು
ಸರ್, ಇನ್ನೊಂದು ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್
ಹಾಂ, ನಾನು
ಸರ್, ಈಗೆಲ್ಲ ರಿಪೋರ್ಟ್ಸ್ ತಗೊಂಡಿದ್ದಾರೆ, ಏನಾದರೂ ಆಗ್ತದ ಅಂತ ಸ- ಸದ್ಯದಲ್ಲಿ
ಯಾವುದು
ಕ್ಯಾಬಿನೆಟ್ ರಿಪೋರ್ಟ್ ಕಾರ್ಡ್
ಮಿನಿಸ್ಟರ್ಗಳದೆಲ್ಲ ವರ್ಕಿಂಗ್ ಪರ್ಫಾರ್ಮೆನ್ಸ್ ರಿಪೋರ್ಟ್ ತಗೊಂಡಿದ್ದಾರೆ ಮೊನ್ನೆ, ಏನಾದ್ರು ರೀಶಫಲ್ ಇದೆಯಾ ಸರ್?
ಗೊತ್ತಿಲ್ಲ ನನಗೆ. ತಗೊಂಡಿರೋರು ಹೇಳಬೇಕು, ನಾವೇನು ಹೇಳಕ್ಕೆ. ನಾವು ರಿಪೋರ್ಟ್ ಕೊಟ್ಟಿದ್ದೀವಿ, ನಮ್ಮ ಇಲಾಖೆದು ನಾನು ಕೊಟ್ಟಿದ್ದೀನಿ. ಅದು ಯಾವರು ತಗೊಂಡಿರೋರು ಏನಕ್ಕೋಸ್ಕರ ತಗೊಂಡಿದ್ದಾರೆ ಅನ್ನೋದನ್ನು ಅವ್ರು ಹೇಳಬೇಕಲ್ವ, ನಾವೇನು
ಸರ್, ಲಕ್ಷ್ಮೀ ಹೆಬ್ಬಾಳ್ಕರ್ ಪ್ರಕರಣದಲ್ಲಿ ಅದನ್ನ ಲಾರಿ ಟ್ರಕ್ ಅನ್ನೇನೋ ಗುದ್ದಿರೋದು ಅನ್ನೋ ಥರದಲ್ಲಿ ಕೊಟ್ಟಿದ್ದಾರೆ ಸರ್.
ಗೊತ್ತಿಲ್ಲ ನನಗೆ. ಡೀಟೇಲ್ಸು ಡೀಟೇಲ್ಸ್ ನಾನು ತೊಗೊಂಡಿಲ್ಲ. ಡೀಟೇಲ್ಸ್ ಅವರ ಅವರ ಯೋಗಕ್ಷೇಮಕ್ಕಷ್ಟೇ ಡೀಟೇಲ್ಸ್ ತೊಗೊಂಡಿದ್ದೇನೆ. ನಾಯಿ ಬಟ್ಟ ಆಟ ಬಂತ, ಬೆಕ್ಕಾಟ ಬಂತ, ಇದೆಲ್ಲ ನಾನೇನು ತಿಳ್ಕೊಳಕ್ಕೆ ಹೋಗಿಲ್ಲ. ಒಟ್ಟಲ್ಲಿ ಆಕ್ಸಿಡೆಂಟ್ ಆಗಬಾರ್ದಾಗಿತ್ತು, ಆಗಿದೆ. ಅವರ ಅವರಿಗೇನು ತೊಂದರೆ ಆಗಿಲ್ಲ ಅನ್ನೋದು ಅಷ್ಟೇ ನಮಗೆ ಮಾಹಿತಿ ಸಿಕ್ಕಿರುವಂಥದ್ದು.
ಸರ್, ಸಿಬಿಐ ಅಲ್ಲಿ ಸರ್ ಮೋಡ ಸಂಬಂಧಪಟ್ಟಂತೆ.
ಇವತ್ತು ಮೂಡ ಕೇಸ್ ಸಂಬಂಧಪಟ್ಟಂತೆ ಇವತ್ತು ಸಿಬಿಐ ಕೊಡಬೇಕು ಅಂತ ಹೇಳಿ ಇವತ್ತು ಹೈಕೋರ್ಟ್ ಅಲ್ಲಿ ಆ, ಚರ್ಚೆ
ಕೇಸ್
ತೀರ್ಪಿದೆ ಸರ್,
ಬಂದಿದೆ.
ಇದೆ ಸರ್.
ಕೇಸ್ ನಡೀತಾ ಐತಿ ಇವತ್ತು ಮೈನ್ ತೀರ್ಪಿದೆ.
ತೀರ್ಪು ಕೇಸ್ ಸಿಬಿಐಗೆ ಕೊಟ್ಟಿದ್ದೆ ಆದ್ರೆ ಮತ್ತೆ ಮುಖ್ಯಮಂತ್ರಿ ಅವರಿಗೆ ಮತ್ತೆ ಸಮಸ್ಯೆ ಶುರುವಾಗುತ್ತೆ.
ಇಲ್ಲ, ತೀರ್ಮಾನ ಏನು ಬರುತ್ತೆ ಕಾದು ನೋಡೋಣ.
ಸಿಬಿಐ ಕೊಟ್ಟಿದ್ದೆ ಆದ್ರೆ, ಒಪ್ಪಿಗೆ ಕೊಟ್ಟಿದ್ದೆ ಆದ್ರೆ.
ಅಲ್ಲಲ್ಲ, ಕಾದು ನೋಡೋ ನೋಡ್ಬೇಕು. ಜಡ್ಜ್ಮೆಂಟನ್ನು ನಾವು ಹೆಂಗೆ ಪ್ರೆಡಿಕ್ಟ್ ಮಾಡೋಕ್ಕಾಗುತ್ತೆ?
ಜಡ್ಜ್ಮೆಂಟನ್ನು ಪ್ರೆಡಿಕ್ಟ್ ಮಾಡೋಕ್ಕಾಗೋದಿಲ್ಲ.
ಇರೋ ಇರೋ
ಬಂದು ಬರಲಿ, ಜಡ್ಜ್ಮೆಂಟ್ ಬರಲಿ. ಸಾಯಂಕಾಲದೊಳಗಾಗಿ ನಮಗೆ ಏನಾದರೂ ಮಾಹಿತಿಗಳು ಸಿಕ್ಕಿದರೆ ಅದಕ್ಕೆ ಏನು ಅನ್ನೋದನ್ನು ತಿಳಿಸ್ಕೊಡ್ತೀವಿ.
ಸರಿ, Belagavi internal politics state politics ಮೇಲೂ ಇಂಪ್ಯಾಕ್ಟ್ ಮಾಡ್ತಾ ಇದೆ. Satish Jarkiholi, D K Shivakumar, Lakshmi Hebbalkar, C L P L ಕೂಡ ಜಟಾಪಟಿಯಾಗಿದೆ.
ಜಟಾಪಟಿ ಏನಿಲ್ಲ. ಅವರು ಕಾಂಗ್ರೆಸ್ ಪಕ್ಷದ ಕಚೇರಿ ಕಟ್ಟೋದ್ರ ಬಗ್ಗೆ ಅವರು ನಾನು ಕೂಡ ಹಣ ಕೊಟ್ಟಿದ್ದೇನೆ, ನನ್ನ ಹೆಸರು ಹೇಳಿ, ಯಾಕೆ ಬರೀ ಒಬ್ರಿಬ್ಬರ ಹೆಸರು ಹೇಳ್ತೀರಾ ಅಂತ ಅವರು ಹೇಳಿದ್ದಾರೆ. ಅಷ್ಟೇ ಬಿಟ್ಟರೆ ಬೇರೆ ಏನು.
ಚಾಮರಾಜಪೇಟೆಯಲ್ಲಾದಂಥ ಕೆಸರು ಹೊಸಲೂರಿನ ಕೆಸರು ಕೊಯ್ದ ಪ್ರಕರಣದಲ್ಲಿ ಈಗ ಕೇವಲ ಒಬ್ಬನ್ನ ಅರೆಸ್ಟ್ ಮಾಡಿದ್ದಾರೆ, ಯಾರು ಬಿಹಾರ ಮೂಲದವನು. ಆತನ ಹಿಂದೆ ಬೇರೆಯವರೇ ಇದ್ದಾರೆ ಅಂತಕ್ಕಂಥ ಒಂದಷ್ಟು ಅನುಮಾನಗಳನ್ನು ವ್ಯಕ್ತಪಡಿಸಿದ್ದಾರೆ.
ನೀವು ಹೇಳಿದ
ಜೊತೆಗೆ ಯಾರು ಕೂಡ ಪ್ರಭಾವಿ
ಇವತ್ತು ಪ್ರತಿಭಟನೆ ಕೂಡ
ಬಿಜೆಪಿ
ನಾಯಕರು ಯಾರು ಬಂದು ಭೇಟಿ ಆಗಿಲ್ಲ, ಇವತ್ತು
ಇಟ್ಕೊಂಡಿದ್ದಾರೆ ಸರ್.
ನೋಡಿ, ಒಬ್ಬ ಕಟ್ ಮಾಡಿ ಕತ್ತರಿಸಿದವನು ಒಬ್ಬ, ಕೆಚ್ಚಲು ಕುಯ್ದವನು ಒಬ್ಬ ಅಂತ ಹೇಳಿ ಅವನನ್ನು ಅರೆಸ್ಟ್ ಮಾಡಿದ್ದಾರೆ.
ಪ್ರತಿಭಟನೆ ಕೂಡ ಇಟ್ಕೊಂಡಿದ್ದಾರೆ.
ಅವನ ಹೊರ ರಾಜ್ಯದವನು ಅಂತ ಹೇಳಿ ಅವನ ಮೇಲೆ ಈಗಾಗಲೇ ಅವನ್ನ ಅರೆಸ್ಟ್ ಮಾಡಿ ಅವನ ಮೇಲೆ ಕ್ರಮ ತಗೊಳ್ತಾ ಇದ್ದಾರೆ. ಒಂದು ವೇಳೆ ಆ ರೀತಿ ಏನಾದರೂ ಇತ್ತು ಅಂದರೆ ಅದನ್ನು ಆ ಆ್ಯಂಗಲ್ನಲ್ಲಿ ಏನಾದರೂ ಇನ್ವೆಸ್ಟಿಗೇಟ್ ಮಾಡಬೇಕು ಅನ್ನೋದಿದ್ರೆ ಪೊಲೀಸ್ನವ್ರು ಮಾಡ್ತಾರೆ. ಯಾರಾದರೂ ಹಿಂದೆ ಇದ್ದಾರಾ, ಅವ್ನಿಗೆ ಹೇಳ್ಕೊಟ್ಟು ಮಾಡಿಸಿದ್ದಾರಾ, ಅಥವಾ ಅವನೇ ಮಾಡಿದ್ದಾನ, ಇದೆಲ್ಲವನ್ನು ಕೂಡ ಇನ್ವೆಸ್ಟಿಗೇಷನಲ್ಲಿ ಬರುತ್ತೆ. ಬಂದಂಥ ಸಂದರ್ಭದಲ್ಲಿ ಅಕಸ್ಮಾತ್ ಯಾರಾದರೂ ಅವನಿಗೆ ಫೋರ್ಸ್ ಮಾಡಿ ಅಥವಾ ಸಹಕಾರ ಮಾಡಿ ಮಾಡಿದ್ದಿದ್ರೆ ಅವ್ರನ್ನೂ ಅರೆಸ್ಟ್ ಮಾಡ್ತಾರೆ, ಅವ್ರ ಮೇಲೆ ಕ್ರಮ ತಗೊಳ್ತಾರೆ.
ರಾಜ್ಯಾದ್ಯಂತ ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ ಸರ್.
ಬಿಜೆಪಿಯವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್, ಹಿಂದೂ ಪರ ಸಂಘಟನೆಯವರು ಕೂಡ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ.
ಇಂತಹ ಘಟನೆಗಳಿಗೆ ಕಾಂಗ್ರೆಸ್ ಪ್ರೇರಣೆ ನೀಡ್ತಾ ಇದೆ ಅಂತಕ್ಕಂಥದ್ದು ಅವ್ರದ್ದೊಂದು
ವಿಪಕ್ಷ ನಾಯಕರ ಆರೋಪ.
ನೋಡಿ, ಯಾರೋ ಇಷ್ಟಕ್ಕೆ ಬಂದಿದ್ದೆಲ್ಲ ಮಾತಾಡಿದರೆ ನಾವು ಅದಕ್ಕೆ ಉತ್ತರ ಕೊಡೋಕ್ಕಾಗೋದಿಲ್ಲ.
ಆರೋಪ.
ಯಾರು ಕಾಂಗ್ರೆಸ್ನವ್ರು ಮಾಡಿದ್ರು? ನಾನು ಹೇಳ್ತೀನಪ್ಪ, ಬಿ ಜೆ ಪಿಯವರೇ ಅದಕ್ಕೆ ಸಹಕಾರ ಮಾಡಿದ್ದಾರೆ ಅಂತ ಆಗುತ್ತಾ? ಅದೆಲ್ಲ ಸುಮ್ಮನೆ ಏನೋ ಒಂದು ಮಾತಾಡಬೇಕು ಅಂತ ಮಾತಾಡಿ ರಾಜಕೀಯ ಮಾ ಎಲ್ಲದರಲ್ಲೂ ರಾಜಕೀಯ ಮಾಡೋಕ್ಕೆ ಹೋದರೆ ಅದು ಜನನೇ ಗಮನಿಸ್ತಾರೆ. ಅದನ್ನು ಜನ ಗಮನಿಸೋದಿಲ್ವ ಇದನ್ನೆಲ್ಲ?
ಅಂದ್ರೆ ಒಂದು ಕೋಮಿನ ಓಲೈಕೆಗೋಸ್ಕರ ಆಗ್ತಾ ಇದೆ ಅಂತಕ್ಕಂಥದ್ದು ಒಂದು ಆರೋಪ.
ಎಲ್ಲ ರೀ. Thank you.
Sir, ಇನ್ನೊಂದು sir, K P S C exam sir, ವಾರ ಒಂದ್ ವಾರ ಡಿಫ್ರೆನ್ಸ್ ಆಗಿದೆ.
Okay sir.
ಹತ್ತೊಂಬತ್ತನೇ ತಾರೀಕು ಮತ್ತು ಇಪ್ಪತ್ತೈದನೇ ತಾರೀಕು ಕಂಟಿನ್ಯೂ ಮಾಡ್ಬೋದಿತ್ತು, ಒಂದ್ ವಾರ ಎದಕ್ಕೆ ಅಂತ ಟ್ರಾವೆಲ್ ಎಕ್ಸ್ಪೆನ್ಸಸ್ ಆಗುತ್ತೆ ಸರ್.
ಅವರು ನೋಡಿ, ಅವ್ರಿಗೇನು ಸಮಸ್ಯೆ ಇದೆಯೋ ಗೊತ್ತಿಲ್ಲ ನಮಗೆ. ಕೆಲವು ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆಗಳು ಸರಿ ಮಾಡೋದಕ್ಕೆ ಅಥವಾ ಕೆಲವು ಸಂದರ್ಭದಲ್ಲಿ ಆ ಸಿಸ್ಟಮ್ ಎಕ್ಸಾಮಿನೇಷನ್ ಮಾಡಬೇಕು ಅಂತಂದರೆ ನೂರಾರು ವಿಚಾರಗಳಿರುತ್ತೆ. ಎಲ್ಲ ಕಡೆ ಈಗ ಶಾಲಾ ಕಾಲೇಜುಗಳಲ್ಲಿ ಮಾಡ್ತಾರೆ, ಅಲ್ಲಿ ಅವರು ಕೊಡಬೇಕಲ್ಲ, ಅಲ್ಲಿ ಮಕ್ಕಳಿಗೆ ರಜೆ ಕೊಡಬೇಕು ಅಥವಾ ರಜೆದಿಂದಲೇ ಇವರು ಎಕ್ಸಾಮ್ ಮಾಡಬೇಕು. So many things are there. ಅದಕ್ಕೆ ಅವ್ರು ಮಾಡ್ಕೊಂಡಿರ್ತಾರೆ. ಅದಕ್ಕೆ ನಾವು ಅದೆಲ್ಲ ನಮ್ಮ ನಾವು ಹೇಳೋಕ್ಕಾಗೋದಿಲ್ಲ, ಅದು ಅವ್ರಿಗೆ ಅಥಾರಿಟಿಗೆ ಬಿಟ್ಟಿರೋದು.
ಒಂದೇ ದಿನ ಎರಡು ನಡೆಸ್ಬೋದಿತ್ತು ಸರ್. ಇದರಿಂದ ಬಡ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ.
Thank you.